ಡಬರಿ ತೂತು ಬಿದ್ರೆ ಹೇಳಿ ವೆಲ್ಡಿಂಗ್ ಮಾಡಿಸಿ ಮುಂಡ ಮುಚ್ಚಿ ದಂಡಿ ತಡ ಎದಕ್ಕೆ ತಲೆ ತಿಂತೀನಿ? ತಿನ್ಸದ ಇಟ್ಟು ಚಿತ್ರಾನ್ನ ತಿನ್ಸ್ಯಾನವ, ಎದಕ್ಕೆ ತಿನ್ನಿಸ್ತಿಲ್ಲ?
ಬ್ಯಾಡ ಅಂದ್ರೆ ಕೇಳಲ್ಲ, ತಿಂಡಿ ಎತ್ತಾಗಿ ತಿಂತೀವಿ.
ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಭಾಗ್ಯ.
ಅಂದ್ರ
ಮಕ್ಕಳು ಕೊಡ್ತೀರಾ? ಏ ಹಿರಿಯ, ಕೇಳ ಹೇಳ.
ತಾಯಿ ಆಗಕ್ಕೆ ನಾನ ನೀನ
ಅಪ್ಪಾಗವ್ ನೀನಾ ನಾನಾ?
ಮತ್ತ ಅಪ್ಪ ಅನ್ಸ್ಬೇಕು ನೋಡು.
ಆ
ಮತ್ತ ನಡ್ಬರ್ಕ ಕಾಕಾಕೆ ನಾನು.
ಅಂದ್ರ ಅನಿಸ್ತೀನಂತ.
ನೀ ಕೇಳ, ಏಯ್ ನೀ ಕೇಳ, ಮೈ
ನೀ ಕೇಳ. ಏ, ನೀ ಕೇಳ.
ಮೊದಲ್ ನನ್ ಕೇಳ್ರಿ, ನನ್ ಕೇಳ್ರಿ,
ಕೈ ಮುಟ್ಟಾಡ್ತೇನೆ ಮಂದ್ಯಾಗ ಕೇಳಲೇ.
ಏ, ಏನು ಬಾಳ ಮಾತಾಡಕತ್ತೀಯಲ್ಲ, ಏನ್ ಕೇಳ?
ಏಯ್
ಅಲ್ಲಮ್ಮ ನಲ್ಲ ನನ್ ನೀ ಕೇಳಮ್ಮ.
ಬೀಳ್ತೀನಿ, ನನ್ ಕೇಳ್ರಿ.
ಕೇಳು.
ಯಾರು ನೀವಿಬ್ರು ಹಿಂಗೆ ಗುದ್ದಾಡಕತ್ತೀರಿ? ಯಾರು ನೀವು?
ಗಂಡ ಹೇಳ್ತೀರಿ ಬನ್ನಿ,
ಹಾ,
ನಾನೇ ಗಂಡ್ರಿ, ಏಕೆನ ಹೇಳ್ತೀರಿ.
ಆ
ಏನು ಹೊಸದ್ ಹೇಳಿದ್ ನೀವು? ಏನ್ ಅಕ್ಕಿ ಗಂಡ ನೀ ಅಂತ ಹೇಳಿದ್ ನನಗೆ ಸಮಾನ? ಎದ್ರ ಸಲ ಗುದ್ದಾಡಕತ್ತೀರಿ?
ಮಕ್ಕಳ ಸಂಬಂಧ.
ದಾರ್ಯಾಗ ನಿಂತು ಗುದ್ದಾಡ್ರು ಮಕ್ಕಳಾಕವ ನಾವು.
ಆ?
ಗುದ್ದಾಡಬಾರ ಜಾಗ ಗುದ್ದಾಡ್ರು ಮಕ್ಕಳಾಕವು. ಮನಿಗ್ ಹೋಗಿ ಬಾಗಲ ಹಾಕಿ ಗುದ್ದಾಡಬಾರ್ದ ಗುದ್ದಾಡಿ ಮನ್ಯಾಗಿನ ಪರ್ಸ್ ಹೆಂಗ ಟಲ್ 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 ಒಡ್ಕೊಂಡ್ ಹೋಗಿರ್ಬೇಕು, ಹಂಗ ಗುದ್ದಾಡ್ಬೇಕಲೆ.
ಒಂದ್ ವೇಳೆ ನಾವು ಮನೆ ಬೇಡಕ್ಕೆ ಗುದ್ದಾಡಿದ್ವಿ ಅಂದ್ರ?
ಅಬ್ಬೋ ಬಿರ್ಸೈತಿ ಪೋಯಿ ಇದು. ಅದು ನಿಮ್ಮ ನಿಮ್ಮ ಅನುಕೂಲ, I don't know.
ಹೆಂಗ ಗುದ್ದಾಡಿದ್ರು ಮಕ್ಕಳಾಗಲ್ವೋ ಯಪ್ಪ, ಅದು ಸಮಸ್ಯೆ.
ಭಕ್ತ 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 ಜಂಗತ್ತಿದ ಬೋರ್ನ್ಯಾಗ ನೀರ್ ಬಾ ಅಂದ್ರ ಹೆಂಗ ಬರ್ತೈತೋ ಭಕ್ತ. ಅವನ ಬಾರ ಮುಂದೆ ನಿಂತು ಗುದ್ದ ಬಾರ್ದ ಗುದ್ದಿದ್ವಿ ಅಂದ್ರ ಮೂರ್ ಪುಟ್ ಬೀರ್ ಜಿಗ್ದಿರ್ಬೇಕು.
ಗುದ್ದಾಡಕ್ ಗುಳಿಗೆ ಏನಾರ ಅದಾವನ ಕೊಡು.
ಬಿಡ್ರಿ, ಹೆಂಗಾರ ಗುದ್ದಾಡ್ರಿ, ನಾ ಕೇಳಕ್ ಯಾರು?
ರೈಟ್ ರೀ.
ಇದು ನಿಮ್ದು ಹೆಸರೇನು? ಹೆಸರು
ನನ್ನ ಹೆಸರು ಮರಿಯಪ್ರಿ.
ಅವನು ಬಿಜಾಪುರ ಬಸ್ ಸ್ಟ್ಯಾಂಡ್ ಬಿಸ್ಲೇರಿ ಬಾಟ್ಲಿ ಆಗ್ಯಾನ ಮಗ. ಅವನ ಗಂಡಸರ ಅಂದ್ರೆ ಮೈ ತುಂಬ ಗುಳ್ಳಿ ಹೇಳಕತ್ತಾವ ನಮಗ. ನಿಂದ ಯಾವ ಕೇಳ ಸರಿ ಇಲ್ಲ
ಯಾಕೆ ಇತ್ತಿತ್ತಾಗ ನಂದು ಇಡ್ಸವಲ್ತಪ್ಪ ಅವ.
ಅಲ್ಲ ಅವ ನೋಡಿ ಅಲ್ಲಿ ಏರ್ಟೆಲ್ ಫೈವ್ ಜಿ ನೋಡ್ದಂಗ ಆಗುತ್ತೆ. ಫೈವ್ ಜಿ ನಾವು ನಡಬರ್ಕ ಇವ ಹೆಂಗಾಗ್ಯ ನೋಡ, ಅವ್ನು ಡೊಕೊಮೊ ಆದಂಗ ಆಗ್ಯಾನ ಮಗ. ಬಾಲೆ,
ಏನ್ರಿ?
ಇಂಥ ಸೌಂಡ್ ಕೇಳಿ ಎಷ್ಟು ವರ್ಷ ಆತ ನಮ್ಮ ಮನೆ ಬರಕ್ಕೆ. ನಿನ್ನ ಹೆಸರೇನು ಬಾಲೆ?
ನನ್ನ ಹೆಸರ್ಯಾ?
ಇವಂದ ಬೇಸಿತ್ತೆ ನಿನಗೆ? ನೀವು ಒಂದ ಹೊಡೆತಕ್ಕೆ ಮುಗಿಸ್ಬಿಟ್ಟಿಲ್ಲ. ಆಕೆ ಮಾಯಾ ಏ- ಏನ್ ಏನಿದೆ ಮಾಯಾವು?
ಅದು ದೊಡ್ಡ ಸ್ಟೋರಿ ಐತಿ ಬಿಡ್ರಿ.
ಸ್ವಲ್ಪ ಸಣ್ಣ ಮಾಡಿ ಹೇಳ್ರಿ.
ಇವ್ರವ್ವ ಈಕಿನ ಮಾಳಿಗೆ ಮೇಲೆ ಹಡ್ದಾಳ್ರಿ,
ಅದಕ್ಕ
ಅದಕ್ಕೆ ಮಾಳವ್ವ ಅಂತ ಹೆಸರಿಟ್ಟಾರ್ರಿ.
ಮ್- ಏನು
ಎಲ್ಲಾರು ನನಗಿನ್ನ ಕೇಳ್ತಾರ, ನಿನ್ನ ಹೆಂಡತಿ ಹೆಸರು ಏನ್ ಹಿಂಗೈತಿ, ನಿನ್ನ ಹೆಂಡತಿ ಹೆಸರು ಏನ್ ಹಿಂಗೈತಿ ಎಲ್ಲಾರು.
ಮ್ಯಾಳಿಗೆ ಮ್ಯಾಗ ಆಡಿದಕ್ಕ ಮಾಳವ್ವ, ಬುಡಕ್ ಹಡ್ದಂದ್ರ,
ಮಾಳವ್ವ, ಬುಡ್ಕವ್ವ,
ಹಿಂದ್ ಹಡ್ದಂದ್ರ,
ಹಿಂದ್ಲವ್ವ,
ಅಕಸ್ಮಾತ್ ಅಪ್ಪಿ ತಪ್ಪಿ ಬ್ಯಾನ್ ಹೆಚ್ಚಾಗಿ ಆಂಬುಲೆನ್ಸ್ನಾಗ ಹಡ್ದಂದ್ರ
ಅಂಬವ್ವ.
ಏ ಹೆಸರು ಚಲೋ ಐತ್ ಬಿಡು ನಿಮ್ಮದು.
ಈ ಪೀಸ್ ಎಲ್ಲಿ ಉದುರ್ತೈತೆ ಅಲ್ಲಿ ಹೂವ ಹಚ್ಚಿಬಿಟ್ರೆ ಮುಗಿದೋತ್ ನೋಡಪ್ಪ ಅದ.
ಅವಸರವಾಗಿ ಇಲ್ಲಿ ಉತ್ತರಿಸ್ಬೇಡ್ರಿ, ಮತ್ತ ಅಲ್ಲಿ ವಾ ಹಚ್ಚಿದ್ರಿ ಅಂದ್ರ ಮಾಡವ್ವ.
ಹಾ
ಹೇಳವ್ವ. ಅಯ್ಯ ಅದೇನ್ ದೊಡ್ಡದು ಅದು, ಇದು ವೆರಿ ಸಿಂಪಲ್.
ಹಾ
ಇದು ಕೋದಲ್ ಆಡಿದ್ರ ವೆರಿ ಸಿಂಪಲ್, ಮ್ಯಾಗ ಐತದ ಮತ್ತೆ. Thank you thank you.
ಮಾಡವ್ವ, ನಿನಗೆ ಏನ್ ಬೇಕು ಕೇಳವ್ವ?
ಹಾ ಅಪ್ಪಾರ, ನಂಗ್ ಒಟ್ಟ ಮಕ್ಳು ಆಗವಲ್ಲು ಇದ್ರ ಕಟ್ಕೊಂಡಾಗಿಂದ.
ಆ?
ನನಗ್ ಮಕ್ಳು ಬೇಕ್ರಿ.
ಮಕ್ಕಳು ಬೇಕು? ಸಟ್ಟನ ಆಶ್ರಮಕ್ಕೆ ಬಂದ್ಬಿಡು, ನಮ್ ದೊಡ್ಡ ಅಜ್ಜರ್ ಕೊಡ್ತಾರ.
ಆ ನಿಮಗಿಂತ ಒಬ್ಬರು ದೊಡ್ಡ ಅಜ್ಜರದಾರ್ರಿ?
ಅಂದ್ರೆ ನಿಮ್ ಕುಂತು ದೊಡ್ಡವ್ರು ಒಬ್ರು ಅದಾರೇನ್ರಿ?
ದೊಡ್ಡ ಮಿಂಡ್ರಿ ಮಗ,
ಆ
ದೊಡ್ಡ ಪವಾಡ ಪುರುಷ, ದೊಡ್ಡ ಪವಾಡ, ದೊಡ್ಡ ಪವಾಡ
ಪಾಡ್ ಪುರುಷ ಏನ್ ಮಾಡಿನಪ್ಪ?
ಏನ್ ಮಾಡ್ಯಾರ?
ಬಾರಿನ್ಯಾಗ ಉದ್ರಿ ಮಾಡ್ಯಾರ ನೋಡಿ.
ಆ ಏನ್ರಿ ಏನ್ ಪಾಡ ಮಾಡ್ಯಾರಿ ಅಜ್ಜಾರು?
ದೊಡ್ಡ ಪವಾಡ ಯಾರಿಗ್ ಗೊತ್ತ ಹೋಗಲೆ. ಹಾ, ನೆನಪಾತ
ಆ?
ನನ್ ಈ ಏನ್ ಹೇಳ್ರಿ?
ನೆನಪಾತ. ಅಕ್ಕಿಂದ ಅನ್ನ ಮಾಡ್ಯಾನ,
ಯವ್ವಾ! ಅಕ್ಕಿಂದ ಅನ್ನ ಅಂತ ಮಸಾಲ ಹೊಡೆದು.
ನಿಮ್ಮವನು ನೀನ್ ಚಿತ್ರಾನ್ನ ಮಾಡಿ ಹುಳ ಹಾಕಿ ಕೊಡ್ತಿದ್ರ ಅದ್ರಾಗ ಕಲ್ಲು ಮಣ್ಣು.
ರವದಿಂದ ಉಪ್ಪಿಟ್ಟು ಮಾಡ್ಯಾನ.
ಯವ್ವ, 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 ಹಿರಿಯ! ರವಾದ್ಲೆ ಉಪ್ಪಿಟ್ಟು ಮಾಡ್ಯಾರಂತ. ನಾವ್ ನಾವ್ ಸಜ್ಜಕ ಮಾಡ್ತೀವಲ್ಲ.
ಐ ರವಾದಿಂದ ಉಂಡಿ ಕಟ್ಟೋದಿಲ್ಲ ನೀ.
ಅದರಿಂದ ಶಿರನು ಮಾಡಕ್ ಬರ್ತೈತಿ. ಅದ್ರ ಮನ್ಯಾಗ ಸಕ್ಕರೆ ಇಲ್ಲ ಅಂತ ಗ್ಯಾರಂಟಿ ಆತ ನನಗ.
ಆ
ಇದು ಬಿಡು, ಇವು ಯಾವ ಉಪಯೋಗ ಇಲ್ಲ.
ಉಪಯೋಗ ಇಲ್ಲ.
ಅಮೇರಿಕದಾಗ
ಎ- ಎಲ್ಲಿ ಬರುತ್ತಿದೆ?
ಅಯ್ಯ ಅಮೇರಿಕನ್ ನೋಡಿಲ್ಲ?
ಇಲ್ಲ.
ಏ ನಿನ್ನ ಹುಚ್ಚಿ, ಹಿಂಗೋಗಿ ಬಲ್ಕೊಳ್ತೀವಲ್ಲ, ಬಲ್ಕೊಳ್ಳಿದ ಮ್ಯಾಗ ಎಡ್ಕೊಂಡ್ ಡಾಬಾ ಐತೆ, ಆ ಡಾಬಾದ ಮುಂದೆ ಬರೋದ ಅಮೇರಿಕ.
ನೋ- ನೋ- ನೋಡಿ ಬರಪ್ಪ ನಾನಿ.
ಯಾರು
ನಾನ ಹುಚ್ಚು ನನ್ನ ಮಗ ನಿನ್.
ಅಮೇರಿಕ ಗೊತ್ತಿಲ್ಲ ಅಂತ ನೀವು ಲಂಡನ್ ಹೋಗಿರಲ್ಲ, ಲಂಡನ್ ನಿಂದಿರೋದ ಅಮೇರಿಕ
ಇದು ಸೌತ್ ಆಫ್ರಿಕಾಲಿ ಬರ್ತೈತಿ. ನಿನ್ನ ಅವನ ಮಂಗ್ಯಾನ ಮಗನ, ಅಮೇರಿಕ ಅಂದ್ರೆ ಇಲ್ಲೇ ಐತೆ ಅಂತ ಮಾಡಿ ಎಲ್ಲಿ ಅದ?
ಗೊತ್ತಾಳು ಚಿತ್ರಾನ್ನ ಡಾಬಾ.
ಏಯ್, ಅಮೇರಿಕ ಅಂದ್ರೆ ಇಲ್ಲಿಲ್ಲ. ನಮ್ಮ ಊರ್ ಬಿಟ್ಟು, ನಮ್ಮ ದೇಶ ಬಿಟ್ಟು, ನಮ್ಮ ಕರ್ನಾಟಕ ಬಿಟ್ಟು ಊರ್ ಹೊರಗೈತಿ.
ಓ, ಹೊರಗಿನ ದೇಶ.
ಹಾ
ಆ.
ಆ ಅಲ್ಲಿ ಹೋಗ್ಬೇಕಂದ್ರೆ ಬಸ್ಸಾಗ ಹೋಗಕ್ಕಾಗಲ್ಲ, ಪ್ಲೇಟ್ನಾಗ ಹೋಗ್ಬೇಕು.
ಹಾ ಹಾ ಏನೋ ಹೊಸದ ಉದುರ್ಸಿದ್ಲಪ್ಪ ಇವ ಎದರಾಗ.
ಪ್ಲೇಟ್ನ್ಯಾಗ.
ಇಲ್ಲ ನೀನ್ ನಾವು ತಾಟ್ಯಾಗ ಪ್ಲೇಟ್ ಅಲ್ಲ, ಅದು ಪ್ಲೇನ್ ಪ್ಲೇನ್.
ಆ ವಿಮಾನ.
ಏನಾಕಿ ಕಲ್ತ ನೀವು ಸಾಲಿ?
ಅವ ಕಲ್ತಾಗ ನಾ ಇದ್ದಿದ್ದಿಲ್ಲ ಇನ್ನ.
ಇಮಾನ್.
ನಿಮ್ಮ ಒಂದು ಕಮಾನ್.
ಸಣ್ಣಾಗ ನಮ್ಮ ಫ್ಯಾಮಿಲಿಗೆ ಗಂಟು ಬಿದ್ದವ. ಎದರಾಗ ರೋಗ ಅಮೇರಿಕದಾಗ ಎಂಬತ್ತೈದು ವರ್ಷ ಮುದುಕಿ ಗೌಳಿ ಜವಳಿ ಎರಡು ಮಕ್ಕಳು ಕೊಟ್ಟನ.
ಅವ್ವಾ, ಎಂಬತ್ತೈದು ವರ್ಷದ ಮುದುಕಿಗೆ
ನಿಮ್ಮ ಆ
ಅಟ್ಟ ಬರಗೆಟ್ಟ ಕುಂತನವ.
ನಾಳೆ ಕಲಿ, ನೀ ಕಲಿ.
ನೋಡ್,
ಎಂಬತ್ತೈದು ವರ್ಷದ ಮುದುಕಿ ಬಸರು ಮಾಡಿದ್ರು, ನಿನಗೆಂತ ಹಾಡಾಗಿರ್ಬೇಕಂತೀನಿ. ಬರೇ ಮಾತಾಡಲಿ ಕಿಸಸ್ಕಿ ದೊಡ್ಡ ದೊಡ್ಡ ಮಾತಾಡ್ತೀನಿ ನಾನು.
ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ? ಎಂಬತ್ತೈದು ವರ್ಷದ ಮುದುಕಿಗೆ ಹತ್ತರ ಬಸರ ಮಾಡ್ಯಾರ.
ಹಾ, ನಿನಗೇನ್ ದಾಡಿ?
ಇಪ್ಪ ಇಪ್ಪತ್ತೆರಡು ವರ್ಷದ ನನಗೆ ಯಾಕೆ ಬಸರ ಮಾಡುವಲ್ಲಿ ಅಂತ ನಿನ್ನ ಪ್ರಾಬ್ಲಮ್ ಇದು.
ಹಾ,
ಅದು ನಮ್ಮ ಕೈಯಾಗಿರೋದಿಲ್ಲ ಆಕ್ಚುಲಿ. ಅದು ಯಪ್ಪ ಅಂದಿ ನಿಮ್ಮ ನೋವು ಆಗತ್ರ ಬಡ್ದು ಬಿಡ್ತಾನೆ ನೋಡ.
ಅಪ್ಪ, ನೀನ್ ಯಾವಾಗ ಇಂಗ್ಲಿಷ್ ಕಲಿತೀಯ ನನಗ್ ಗೊತ್ತಿರ್ಲಾರ್ದೆ?
ಸುಮ್ಮನೆ ಎಚ್ ಡಿ ಫೋನ್ಯಾಗ ನೋಡಿ ನೋಡಿ ಕಲ್ತೀವಿ, ನಿಮ್ಗೆ ಗೊತ್ತಾಗಲ್ಲ.
ಅಲ್ಲ, ನೀ ನೀ ಫೋನ್ ಅದನ್ನ ಎಚ್ ಡಿನೇ ನೋಡ್ತೀವಿ ಬಿಡು.
ಸುಮ್ ನೋಡ, ಅದು ಗೊತ್ತೈತೆ ಮತ್ ನೋಡಿ ಕಲ್ತಾ ಬಿಡು ಅಂತ ಗೊತ್ತೈತಿ. ಇಟ್ಟು ತಿಳ್ಕೊಳ್ಳೋಕೆ ಪೇಷನ್ಸ್ ಇಲ್ಲ ಅಂದ್ರೆ ಎಲ್ಲಿ ಸುಡ್ಬೇಕು ನಿಮ್ಮನ್ನ ತಗೊಂಡು ಹೋಗಿ ಅತ್ತಾಗ. ಅಪರ ಇವ ನಿಂತ್ ನೋಡು, ಅಮೇರಿಕಾ ಅಂದ್ರಲ್ಲ ದೊಡ್ಡ ಪರೇಲಿ ಇರ್ತಾರಪ್ಪ.
ದೊಡ್ಡ ದೊಡ್ಡ ಅಪ್ಪರ ಇಲ್ಲೇ ಮಠದ ಕಸ ಹುಡುಗಾಕತ್ತಾರ.
ದೊಡ್ಡ ಪರ್ರು ಮಾಡಿದಾಗ ಅಮ್ಮ ಆ ಮತ್ತ ಮಕ್ಕಳು ಹೆಂಗಾದವಪ್ಪ?
ಹೌದು, ಅಮೇರಿಕ. ಸ್ಯಾಮ್ಸಂಗ್ ಮೊಬೈಲ್ದಾಗ ಅದಾವ.
ಏನು ತಗದಿ
ಅವ ಇಲ್ಲಿ ಕುಂತು ಮಿಸ್ ಕಾಲ್ ಮಾಡ್ಯಾನ, ಆಕಿ ಬಸ್ರಾಗ್ಯಾಳ. ನೀ ಖಾಲಿ ಇದ್ರ ಮೆಸೇಜ್ ಮಾಡಿಬಿಡು, ಆಕಿ ಗ್ರೂಪ್ನಾಗ ಹಾಕಿ ಹೋಮ್ ಡೆಲಿವರಿ ಮಾಡಿ ನಾಮಕರಣ ಮಾಡಿ ಮುಟ್ಟ. ಆಕಿ ಎಲ್ಲಿ ಅದಳ, ಇವ ಹೆಂಗ ಬಸ್ರ ಪವಾಡ ಪವಾಡ.
ಬಡ್ಕೋದಿ ನಿನಗ.
ಹಾ
ಸ್ಯಾಮ್ಸಂಗ್ ಫೋನ್ ಕೊಡಸಪ್ಪ ಅಂದ್ರೆ ಯುವ ಕೊಡ್ಸಿದಿ. ಅದು ಯಾವ್ದ್ರಿ ಪಾಜಿ ಐತೇನ್ರಿ ಅದು?
ಏ ನೀನ್ ಅವನು ಸಿಕ್ಸ್ ಜಿ ಐತಿ ಅದು.
ಸಿಕ್ಸ್ಟಿ ಜಿ ಎಟ್ಟರ ವಿಡಿಯೋ ನೋಡಿದ್ರು ನಟ್ ಖಾಲಿ ಆಗೋದಿಲ್ಲ.
ಬರೇ ಬರೇ ಹಸಿರು ಬಟನ್ ಒತ್ತಿಗಿದ್ರ ಬಸ್
ಇವ್ ನಾವು ನೀಕಿ ನಿನ್ನ ಅದು ಫೋರ್ ಜಿ ಸೆಟ್ ಕೊಡ್ಸಲ್ರಿ. ಅದು ಒಂದೂವರೆ ಜಿ ಬಿದು ಡಾಟಾ ಹಾಕ್ಸ್ಯಾಳ. ಎರಡು ಮೂರು ಹದಿನೈದು ನಿಮಿಷದ ಇಪ್ಪತ್ತು ನಿಮಿಷದ ವಿಡಿಯೋ ಡೌನ್ಲೋಡ್ ಮಾಡ್ಕೊಂಬಿಟ್ರೆ ಮುಗಿದೋತ್ ನಟ್ ಖಾಲಿ. ಹಿಂಗ ಆಗದ
ನಿಮ್ ನಿಮ್ ಕೆಪಾಸಿಟಿ ಮ್ಯಾಗ ಇರ್ತಾವ.
ಹಂಗಾಗಿ ಬಿಟ್ಟೈತ್ರಿ. ಏ ಪವಾಡ ಪುರುಷರ, ಪವಾಡ ಪುರುಷರು
ಹಾ, ಹೋಲ್ ಬಿಡ್ರಿ.
ಹಾ, ಏ ದೊಡ್ಡ ಪವಾಡ.
ಮತ್ತೇನ್ ಪವಾಡ ಮಾಡ್ಯಾರಿ?
ಬಿಟ್ಟ ಎಷ್ಟೇ ನಿಮ್ ಮಟ್ಟಕ್ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕ್ರಿ?
ಇಟ ಇಟ ಅಲ್ಲ ನಿನ್ನ ನೋಡಿ
ಆ ನಾ ಮಟ್ಟಕ್ಕ ಸೀದಾ ಹಿಂಗ ಬಾ, ಎಡಕ್ಕೊಳ್ಳು, ಆಮೇಲೆ ಬಲಕ್ಕೊಳ್ಳು, ಸ್ಟೇಟ್ ಬಂದು ಎಡಕ್ಕೊಳ್ಳು, ಅಲ್ಲಿ ಒಂದು ಸರ್ಕಲ್ ಬರ್ತೈತಿ, ಸರ್ಕಲ್ ಲೆಫ್ಟ್ ಹೊಳ್ಳು ಹೊಳ್ಳ
ನಿಮ್ ಮಟ್ಟಕ್ಕ? ಹಾ.
ಬರೀ ಇದು ಒಳ್ಳಾಡದ ಆತು ಯಪ್ಪ.
ಒಳ್ಳಾಡ್ದ್ರ ಮಕ್ಕಳಾಕವಲೇ.
ಒಳ್ಳಾಡ್ಬೇಕು.
ಹೇಳ್ತೀನಿ ನಾನು. ನಾವು ಒಳ್ಳ್ಯಾಡ ಒಳ್ಳ್ಯಾಡ ಅಂದ್ರೆ ಕೇಳೋದಿಲ್ಲ ನನ್ನ ಮಾತು.
ಎಲ್ಲಿ ಒಳ್ಳೆ ಈಗ ನಾನು?
ಗೂಟಕ್ಕೂ ಏನ ಬಡ್ದಿರ್ತಾರಲ್ಲ, ಅತ್ತಾಗ ತಿರುಗಿ ಕಾಲು ಮೊಣಕಾಲು ತಗೊಂಡ್ ತಲೆಯಾಗಿ ತಗೊಂಡ್ ಮಕ್ಕೊಂಬಿಡ್ತಾರೆ. ಮತ್ತೇನಾಕ ಮಕ್ಕಳವು?
ಅಲ್ಲಿ ನೀಚನ ಮನಿ ಕಾಣತ್ತ, ಆ ನೀಚನ ಮನಿ ಮಗ್ಳಕ್ ಒಂದ್ ದೊಡ್ಡ ಗಟಾರ ಐತಿ.
ನೀ ಏನ್
ಹಾ, ಆ ಗಟ್ರದಾಗ ಬಿದ್ದು ಸಾಯ್ರಿ ಅಂತಾರ ಅವ್ರು ನನ್ಗೆ.
ಮೊದ್ಲು ನಿನ್ನ ಸಾಯಿ ಹೊಡಿಬೇಕಾದ್ರಾಗ ಹಾಕಿ.
ಅಲ್ಲೇ ಸಾಯ್ತಿ. ಆ ಗಟಾರ ದಂಡಿ ಮಕ್ಳಕ್ ಕಂಟೆ ಅದಾವು. ಕಂಟೆಗೆ ಹೆಣ್ಮಕ್ಳು ಸಾಲಕ್ಕ ಕುಂತಿರ್.
ಅಲ್ಲಿ ಹೋಗಿ ನಾ ಚಪ್ಪಲಿ ಹೊಡ್ಸ್ಕೊಂಬರಲ್ಲ ನೀಯಪ್ಪ.
ಯಾಕೆ ಯಾಕೆ ಯಾಕೆ
ಹೆಣ್ಣು ಮಕ್ಳು ಇಲ್ಲಿ ಕೂತಿರ್ತಾರಲ್ಲ, ಅದಕ್ಕೆ ಅದಕ್ಕೆ ಅದಕ್ಕೆ.
ಅಂದ್ರ ನಮ್ಮ ಮಠ ಏನು ಶೆಂಡಿಗೆ ಇಡೋ ಮಠ ಮಾಡಿದ್ವಿ. ಮೂರ್ ಕಡೆ ಮೂರ್ ಕ ತೆಗೆಂತೇನ್ ಮೂರನೇ ಕಂಡ ಶಾಪ ಕೊಟ್ಟು ಸುಟ್ಟು ಬಿಟ್ಟೇನು.
ಏಯ್, ತುಪ್ಪಾಗೈತಿ ಬಿಡಪ್ಪ.
ತುಪ್ಪ ಆಗೈತ ಯಪ್ಪ, ತುಪ್ಪ ಆಗೈತಿ,
ಹ್ಮ್, ತುಪ್ಪಾಗೈತಿ ತುಪ್ಪಾಗೈತಿ ತುಪ್ಪಾಗೈತಿ
ಏ ಇನ್ನ ಇನ್ನು ಮೇಳು ಇನ್ನು ಮೇಳು
ತುಪ್ಪಾಗೈತಿ. ಓ ತುಪ್ಪಾಗೈತಿ, ಅದಾ ತುಪ್ಪಾಗೈತಿ.
ತಪ್ಪಾಗೈತಿ.
ತುಪ್ಪ ಆಗೈತಿ.
ಏ ನಿಮ್ಮೂರ್ ಯಾಕ ನೋಡು ಇದು.
ಕೊಪ್ಪಳ
ಅಲ್ಲಿ ಹೆಣ್ಮಕ್ಳು ಎದಕ್ ಕುಂತಿರ್ತಾರ?
ಎದಕ್ಕ
ಅಲ್ಲಿ ಹೆಣ್ಮಕ್ಳು ಅಕ್ಕಿ, ಜ್ವಾಳ, ರವಾ, ಗೋಧಿ ಎಲ್ಲ ಹಸನ್ ಮಾಡಕ್ ಕುಂತಿರ್ತಾರ.
ಊಟ ಕೊಡ್ತೀರಾ?
ದಿನನಿತ್ಯ ದಾಸೋಹ ಐತಿ.
ಏ ಉಣ್ಣಾಕೈತಿ ಉಣ್ಣಾಕ.
ಏ ಚಟ್ನಿ ಉಪ್ಪಿನಕಾಯಿ ಐತೆ ಅಂತ ಕೇಳ.
ಅಲೆ ಅಲೆ ಇರ್ತೈತಿ ಮಠ ಅಂದ್ಮೇಲೆ.
ಇಲ್ಲ ನಿಮ್ಮ ಹಪ್ಪಳನ ಐತಿ ಬರ್ರಿ.
ಅಲ್ಲ, ಗೋಧಿ ಹುಗ್ಗಿ ಮಾಡಿರೇನು ಬಾ.
ಏ ಇವ್ರವ್ರು ಕಂಡ್ರ ಕಂಡಾರಿಲ್ಲ ಮಾರ್ರೆ.
ರೊಟ್ಟಿ ಕರ್ದು ಕೊಡ್ತೀರೇನ ಹಂಗ ಕೊಡ್ತೀರಪ್ಪ?
ಎಲ್ಲ ಮಗಳ ಎಣ್ಣೆ ಹಚ್ಚಿ ಬೆಣ್ಣೆ ತಿಕ್ಕಿ ಮ್ಯಾಗ ಚಟ್ನಿ ಹಚ್ಚಿ ನಟ್ಟ ಒದರ್ಸ್ಬೇಡ. ತಿನ್ನದಿಟ್ಟು ಚಿತ್ರಾನ್ನ ತಿನ್ಸ ನಿನ್ನ ಒದರ್ಸ್ತಿಲ್ಲ ಸ್ವಲ್ಪ.
ನೀ ಅದಕ್ಕೆ ಕಡೆ ಹೊಡಕತ್ತಿ ಅಂದ್ರೆ ಹೊಡೆದ್ರ ನನ್ನ ಹೊಡಿಲ್ಲ ಅವ್ ಫಸ್ಟ್.
ನಡ್ಕ ನಿಂದ್ರ ಮರಯ್ಯ. ಇಲ್ಲ, ನೀನ್ ದಕ್ಸ್ಕೊಂತಿದ್ ಏನಾರ ಹಾಕಲಿ, ನಮಗ್ ತಡ್ಕ ಈಗ ತಡ್ಕೊಳಕ್
ಹಾ, ಹೋಲ್ ಬಿಡ್ರಿ. ಆ ನಿಮ್ಗಿಂತ ದೊಡ್ಡ ಅಜ್ಜರ್ ಅಂದ್ರಲ್ಲ, ಅವ್ರ ಹೆಸರೇನ್ರಿ?
ನಮ್ಮ ಅಜ್ಜನ ಹೆಸರು ಶ್ರೀ ಶ್ರೀ ಶ್ರೀ.
ಹಾ
ಆ ಮಗಂದ ಯಾಕೆ ಹೆಚ್ಚು ಮಾಡ್ಲಿ? ಆ ಮಗಂದ ಕಡಿಮೆ ಮಾಡ್ಲಿ. ಏನೋ ನೀನ್ ನಾವು ಪುದೀನ ಬೇಕಾ? ಪುದೀನ ಉಳ್ಳಾಗಡ್ಡಿ ತುರುತ್ತೀನಿ ಈಗ. ನಮ್ಮ ಅಜ್ಜನ ಹೆಸರು ಶ್ರೀ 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 ಕೇವಲ ನೂರ ಎಂಟು ಶ್ರೀ ಮಹಾಗುದ್ಲಿಕಪ್ಪ ಸ್ವಾಮಿ.
ಹಾ ಮತ್ ನಿಮ್ಮ ಹೆಸರು?
ನಿಮ್ಮ ಹೆಸರೇನು?
ಹಾ
ಶ್ರೀ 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 ಒಂದು ಸಾವಿರದ ಒಂದು ಶ್ರೀ ಮಹಾಸರ್ಕೆಪ್ಪ ಸ್ವಾಮಿ.
ಹಾ
ಮಾಳೇ ಮುಗಿ, ಇನ್ನೊಮ್ಮೆ ಮುಗಿ ಕೈ.
ಮುಗಿತೀನಿ ನೂರು ಸಲ ಮುಗಿ.
ಪವಾಡ ಪುರುಷರು ಅಂದ್ರಲ್ಲ ಅವರಲ್ಲ ಪವಾಡ ಪುರುಷರು, ಈ ಪುಣ್ಯಾತ್ಮ ಪವಾಡ ಪುರುಷ.
ಹಾ ಕರೆ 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 ಬಿಡು ಪಾಪ.
ನೋ ನೋಡು ಆಗ ಹೆಂಗ್ ನಿಂತ ನೋಡು.
ಹಾ ಹಾ
ಸಾವಿರದ ಎಂಟು ಶ್ರೀ, ಸಾವಿರದ ಎಂಟು ಮಂದಿ ಹುಟ್ಟೆ ನಿಮ್ಮ
ಹಾ
ತಣ್ಣಗಾಗಿರೇನ್ರಿ? ಬಂದ ಮಾಡಿ ನೋಡ್ರಿ.
ಕ್ಯಾನ್ಸಲ್ ಕ್ಯಾನ್ಸಲ್ ಸಾವಿರದ ಎಂಟು ಕ್ಯಾನ್ಸಲ್.
ಹಾ
ಮತ್ತೇನಿದು
ಒಂದ ಶ್ರೀ.
ಹಾ ಅಂದ್ರೆ ಒಬ್ರಿಗೆ ಹುಟ್ಟಿರಿ
ಆದ್ರು
ನನಗ ಶ್ರೀನ ಬೇಡ ಹೋಗತ್ತಾಗ.
ಅಂದ್ರೆ ನೀವ್ ಯಾರಿಗೂ ಹುಟ್ಟೇ ಇಲ್ಲ?
ಹೇಳ, ನಮ್ಮವ್ಗ ಹಿಂಗ ಕೆರ್ಕೊಳ ಚಟ ಆಗೈತಿ.
ಹ್ಮ್
ಹಿಂಗ ಕೆರ್ಕೊಂಡ್ ಅಳಗಾಡಿಸ್ಬಿಡ್ತಾಳ, ಬುಳಕ್ ಅಂತ ಉದುರ್ ಬಿಟ್ಟಿನ.
ಯಪ್ಪ, ಮತ್ ನಾನು ಎಷ್ಟೋ ಸಲ ಕೆರ್ಕೊಂಡಿನಿ, ಮತ್ ನನಗೆ ಯಾಕೆ ಮಕ್ಕಳಾಗಿಲ್ಲ?
ನಿಮ್ಮವ್ರು ನಿಮ್ ನಿಮ್ ತಿಂಡಿ ಹೆಚ್ಚಾಗಿ ಎಲ್ಲಿ ಬೇಕಾದಲ್ಲಿ ಕೆರ್ಕೊಂತೀರಿ, ಆಮೇಲೆ ಮಕ್ಕಳಾಕವು.
ಭಾರಿ ಪವಾಡ ಪುರುಷ.
ದೊಡ್ಡ ಪೋಡ.
ನಿಮ್ ಮಟ್ಟಕ್ಕೆ ಬರ್ಬೇಕಂದ್ರೆ ಏನೇನ್ ತರ್ಬೇಕ್ರಿ?
ಓ, ಮೊದಲು ಕೇಳ್ಬೇಕಿಲ್ಲ ಇದನ್ನ. ನಾ ಮಟ್ಟಕ್ಕೆ ಬರ್ಬೇಕಾದ್ರೆ ಹಣ್ಣು, ಹಂಪ್ಲ, ಕಾಯಿ, ಚಿಕನು, ಗೋಬಿ ಮಂಚೂರಿ, ತತ್ತಿ, ಎಗ್ ರೈಸ್, ಬಾಯ್ಲ್ಡ್.
ಹ ಹ ಯವ್ವ ಯವ್ವ, ಸ್ವಾಮಿಯರಾಗಿ ತತ್ತಿ ಚಿಕನ್ ಮಟನ್ ತಿಂತೀರಾ? ಏ ಅಪ್ಪ, ಎಂತೆಂತ ದೊಡ್ಡ ದೊಡ್ಡ ಮಾತಾಡ್ದಿಲ್ಲ ಇಟ್ಟೋತನ.
ಏಯ್
ಏ ಏನ್ ತಾ ತಾ ತತ್ತಿ.
ಮೆಟ್ಲರ ಹೊಡಿ ನಮ್ಮಣ್ಣ. ಯಾಕವ ಸಾಮಿ ಅಲ್ಲ, ಮನುಷ್ಯ ಅಲ್ಲ? ಏ ಪೈಖಾನಿ ನೀರ್ ಹಾಕವಂತ ತಿಳಿದಿನ? ಏ ಮನುಷ್ಯ ಕರಿ ಅದು ರಕ್ತ ಅಲ್ಲ? ಯಾಕ ಅವನು ಬಾಯಿ ಇರ್ಕೆ ಅನ್ನೋದು ಇರೋದಲ್ಲ? ಬೈಕ್ ಇರ್ತಾವು, ತಿಂತಾರೆ, ತಿನ್ಲಿ ಬಿಡು.
ಏ ಸ್ವಾಮಿ ಅದನವ.
ಆಯ್ತು, ಎದ್ರ ಮನೆಗಿದ್ದ ನೀನು ತಿನ್ನಕ್ಕೇನ್ ಕಮ್ಮಿ? ಇದು ಬರೀ ಇದು ತತ್ತೆ ಅಂದಿರಲ್ಲ, ಇದು ಇದನ್ನ ಇದು ಎಗ್ ಬುರ್ಜಿ ಮಾಡ್ಕೊಂಬರ್ಲ ಏನ ಅದು ಇದನ್ನ ಮಾಡ್ಕೊಂಬರ್ಲ? ಅಂಡಾ ಕರಿ ಏನು
ಸ್ವಲ್ಪ ಖಾರ ಮೀಡಿಯಂ ಇರ್ಲಿ, ಮೀಡಿಯಂ.
ಇದು
ಮಂಗ್ಯಾನ ಮಗನ, ನಾನೇನ ತತ್ತಿ ತಿನ್ನೋ ಸ್ವಾಮಿ ಮಾಡ್ಯಾನ?
ಆ
ಯಾರಂದಾರ?
ನೀವ ಅಂದ್ರಲ್ಲಪ್ಪ, ಮತ್ತ ಐ ಮತ್ತ ಅದ ಹೆಂಗ
ತತ್ತಿ ಅಂದಿಲ್ಲ, ಉತ್ತತ್ತಿ ಅಂದಿನಿ. ಹೂ ಅನ್ನೋ ಶಬ್ದ ಒಳಗ್ ನುಂಗಿ, ತತ್ತಿ ಅನ್ನೋ ಶಬ್ದ ಹೊರಗ್ ಬಂದು ತತ್ತಿ ತತ್ತಿ ತತ್ತಿ.
ತತ್ತಿ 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 ತತ್ತಿ.
ಅಪಾರ? ನಮ್ಮ ಓಣ್ಯಾಗ ಒಂದ್ ಹುಂಜ ಒಂದ್ ಕೋಳಿ ಎರಡು ಹಿಂಗ ಮಾಡ್ತಾರ್ರಿ.
ಹದಿನೆಂಟು ಲಕ್ಷ ಕೊಟ್ಟ ನೋಡಿ ಇವ. ಸೆಕೆಂಡ್ ಏನ್ ಮೂರನೇ ಕಣ್ಣ.
ಓಯ್ ತುಪ್ಪಾಗೈತಿ ತುಪ್ಪಾಗೈತಿ.
ಆ
ಏ ಅವ್ನು ಅವನು ಇದನ್ನ ಗತ್ತ ಹಿಡ್ದಪ್ಪ ಇವ. ನೀ ತುಪ್ಪ ಅಂದಿ, ನೀನ್ ನಾವು ನಿನ್ನ ಬೆನ್ನಿನ ಕರಗಿಸಿಡ್ತೀನಿ ಈಗ.
ಹೋಲ್ ಬಿಡ್ರಿ, ನಿಮ್ ಮಟ್ಟಕ್ ಬರ್ಬೇಕಂದ್ರೆ ಯಾವ ವಾರ ಬರ್ಬೇಕ್ರಿ?
ಹಾ, ಐತಾರ ಐತಾರ ಗಂಡ ಮಸಿ ದಿವಸ ಬಾ, ಗಂಡ ಮಸಿ.
ಹಾ, ವಾ, ಗಂಡ ಮಸಿ ದಿವಸ ಬಂದ್ರೆ ಗಂಡ ಹುಟ್ಟುತ್ತಿಲ್ರಿ.
ಅಲ್ಲೇನು ಸ್ಕ್ಯಾನಿಂಗ್ ಮಾಡಿ ನೋಡಿರ್ತೀನಿ ಅಂತ ನನ್ನ ಸೋನೋಗ್ರಫಿ ಫೋಟೋ ಕಳ್ಸಿರ್ತಾನ, ಗಂಡ ಆಗತ್ತೆ ಹೆಣ್ಣಾಗತ್ತೆ ಅಂತ.
ಅವನ್ ಹೊರಗ್ ಕಳಿಸಿ ನೀ ಸ್ಕ್ಯಾನ್ ಮಾಡ್ಬೇಕಪ್ಪ.
ಅಲ್ಲೇ ಕ್ಯಾಮ್ರಾ ಇಟ್ಟಿರ್ತೀನಿ ಅಲ್ಲೇ. ಮಕ್ಕಳು ಬೇಕು ಬಾ ನಿಮಗೆ,
ಬೇ ಬೇ ಬೇ
ನಂಗ್ ಬೇಕ್ರಿ, ಬರ್ತೀನ್ರಿ.
ಬರ್ರಿ. ಇನ್ನೊಂದು ಬಾಲೆ,
ಅಲ್ಲ ಅಪ್ಪ.
ಹಾ.
ನೀ ನಮ್ಮ ಮಟ್ಟಕ್ಕೆ ಬರ್ಬೇಕಾದ್ರ ಇಲ್ಲೇ ಇಟ್ಟು ತಲೆ ತಿಂದಿವ. ಈಗ ಚೈನಾ ಸಟ್ಟ ಕರ್ಕೊಂಬರ್ದಾರ.
ಏ ಯಪ್ಪ, ಈ ಚೈನಾ ಸೆಟ್ ಇಲ್ಲ ಅಂದ್ರೆ ಎಲ್ಲಿ ಹೊರಗ ಹೋಗಲ್ಲ ಈಗ.
ಹಾ
ಹಾಗಲ್ಲ ಬಾಲಿ, ನಮ್ಮ ಮಠದಲ್ಲಿ ಗಂಡಸರಿಗೆ ಪ್ರವೇಶವಿಲ್ಲ,
ಆ.
ಮಠ ಇಲ್ಲ.
ಯಪ್ಪ, ನಾನು ಗಂಡಸು ಒಪ್ಕೊಂತೀನಿ, ಮತ್ತೆ ನೀನು ನಿಮ್ಮ ಅಜ್ಜ ಯಾಕ ತಂಗಿ ಎಟ್ಯಾಕ ಸೊರಗೇರಿ, ನಿನ್ನ ಮೀಸಲ ಮಾಡಿ ಬಿಟ್ಟಾರಲ್ಲ ಎಲ್ಲಮ್ಮ ದೇವರಿಗೆ. ಯಾಕ ತಂಗಿ ಎಟ್ಯಾಕ ಸೊರಗೇರಿ, ನಿನ್ನ ಮೀಸಲ ಮಾಡಿ ಬಿಟ್ಟಾರಲ್ಲ ಎಲ್ಲಮ್ಮ ದೇವರಿಗೆ.
दे रे पच्चीस रुपए दे. देता नहीं आता बोल बा, गड़बड़ नहीं कर रहे क्या तू? दे मैं चाहतू ते. हाँ आया रे मामा आया टे. ಇವ್ರ ನೀವಿಬ್ರು
ಬೆಳಗಿನ ಮಡ್ಡ ಬಿಡಿಸಿದ್ ನೋಡ್ ನನ್ನ.
ದೊಡ್ಡಪ್ಪರ ನೀವು ಹಿಂಗದಿರಿ, ದೊಡ್ಡಪ್ಪರ ನೀವು ಹಿಂಗ ಇದೀರಿ.
ಹಾ, ಯಾವ ಮಠ ಬೇಡ, ಏನೂ ಬೇಡ ಅಣ್ಣ. ಅಂದ್ರೆ ನಾನು ಸೀದಾ ಒಯ್ದು ಅಲ್ಲಿ ಹಚ್ಚಿದೆ ನೀ. ಮೂರ್ ಕಡೆ ಮೂರ್ ಕಡೆ ತೆಗೆಂದೇನು ಮೂರನೇ ಕಣ್ಣ.
ಸರಿ ನೈ ಇನ್ನೊಂದಿಟ ತೆಗಿಯೋ, ತೆಗಿ. ಬಾಳ ತಾತ ನೋಡಕತ್ತಾನ. ತೆಗಿಲ್ಲನ ಮೂರನೇ ಕಣ್ಣು, ತೆಗಿಲ್ಲನ ಮೂರನೇ ಕಣ್ಣು, ತೆಗಿ. ನೀ ಮೂರನೇ ಕಣ್ಣು ತೆಗಿತೇನ ಆರನೇ ಕಣ್ಣು ತೆಗಿದ?
ಸ್ವಿಚ್ ಆಫ್, ಸ್ವಿಚ್ ಆಫ್. ಸತ್ತ ಹೋತದ
ಅತ್ತ ಹೋಗೈತಿ.
ಬಾಳ ತಾತ.
ಮಠದಾಗ ಎಷ್ಟು ಬಂದಿದ್ದೀವಿ?
ಇಬ್ರ
ಇನ್ನೂ ಇಬ್ರು ಇದ್ರಿ ಏನೋ ಹೊರ್ಕೊಳ್ಳೋರಂಗದಿರಿ ನಾನು.
ಮರಿಬೇಡ್ರಿ. ಐತರ ಗಂಡ ಅಮಾಸಿ ದಿವಸ ಇಲ್ಲಿ ಕರ್ಕೊಂಡ್ ಬರ್ಬೇಡ.
ಇದೆ
ಈ ಕಡೆ ನೋಡ.
ಅಪಾರ ಅಪಾರ. ಇದು ಮಠಕ್ಕೆ ಬರ್ರಿ ಅಂದ್ರಿ, ಮಠಕ್ಕೆ ಬರ್ತೀವಿ. ಮಕ್ಕಳು ಕೊಡ್ತಾನಂದ್ರಲ್ಲ, ಅಪ್ಪನ್ ತಕ್ಕ ಬೇರೆ ಏನಾರ ಐತೇನು? ಇದು ಇತ್ತದ ನಿನ್ನ ಕೋಡಿ
ಅದಿಲ್ಲಿ ಕಟ್ಟೈತಿ.
ಬಡದ ಬಿಡ್ತಾನ ಸುಮ್ಮನೆ.
ಮರಿಬೇಡ್ರಿ, ಐತರ ಗಂಡ ಅಮಾಸಿ ದಿವಸ.
ಅವ ಅಲ್ಲಲ್ಲ.
ಅಲ್ಲ ಬರ ಬರ, ನನ್ನ ನಂದೊಂದು ವಿಷಯ ಅದು ಹೇಳ ಇಲ್ಲ, ಇನ್ನೊಂದ್ಸಲ
ಏನ? ಯಾವ್ದು? ಈ ಊರಾಗ ಶ್ರೀ ಶ್ರೀ ಮಾ ಗುದ್ಲಪ್ಪ ಸ್ವಾಮಿ ಮಿಷನ ಬೇಡದವರಿಗೆ ಬೇಡಿದ್ವರ, ಕೇಳಿದವರಿಗೆ ಕೇಳಿದ್ವರ, ಯವನ್ ಬಳ ತಾರುಣ್ ಬಳ ತಪ್ಪಿ ವರ ಕನ್ಯಾ ಕನ್ಯಾ ವರ ಕೊಡ್ತಾನ.
ನಂಗೆ ಆಶೀರ್ವಾದ ಮಾಡ್ರಿ.
ನಾವು ಗಂಡಸರಿಗೆ ಮಾಡಂಗಿಲ್ಲ.
ಯಾಕ
ಅಪ್ಪಾರ ಅಪ್ಪಾರ, ನಂಗೆ ಕರೆ ಕರೆ ಮಕ್ಳಕ್ಕವಲ್ರಿ?
ಹ್ಮ್ ಹ್ಮ್ ಹಾಕ.
ಕರೆ ಕರೆ ಮಕ್ಳಕ್ಕವ?
ಇವ ಇತ್ತಂದ್ರೆ ಗ್ಯಾರಂಟಿ ಹಾಕೋ.
ಇವ ಡೌಟ್ ಮೇಲೆ ಹೇಳಕತ್ತ, ನೀವೊಂದು ಏನ್ ಗ್ಯಾರಂಟಿ ಹಿಡಿಬೇಡ. ಅಲ್ಲಿ ದೊಡ್ಡಪ್ಪ ಅಂತ ಹೋಗನ್ನಲ್ಲ,
ಬರ್ರಿ ಬರ್ರಿ.
ಅಣ್ಣ, ನಂಗ್ ನಂಗ್ ಗಂಡ ಹುಟ್ಟುತ್ತಿಲ್ರಿ?
ಆ ಏ ಬಿ ಪಿನ ಏರ್ಸಾಕತ್ತ.
ಗಂಡ ಹುಟ್ಟುತ್ತಿಲ್ಲ.
ಹಾ, ಗಂಡ ಹುಟ್ಟು
ನನ್ನಂಗಿರ್ತತ ಕೂಸ್ ನಿಮ್ಮಂಗಿರ್ತತ.
ಜೆರಾಕ್ಸ್ ಮ್ಯಾಗ ಡಿಪೆಂಡ್ ಇರ್ತೈತೆ ಅದು.
ಅದಕ್ಕೆ ಕೇಳ್ಬೇಕು, ಕ್ಲಿಯರ್ ಕ್ಲಿಯರ್ ಆಗಿಬಿಡ್ಬೇಕದು.
ಹೌದು ಹೌದು.
ಅಲ್ಲ,
ಹೋಗಲೇ ಬೋಸುಡಿಕೆ.
ಅಜ್ಜರ ಬಾಯ ಬೋಸಡಿಕೆ.
ಯಾರಂದ್ರ?
ನೀವ್ ಅಂದ್ರಲ್ಲ.
ಯಾವಾಗಂದೆ?
ಬೋಸುಡಿಕೆ.
ಅಂದೇನು?
ಹಾ.
ಹ್ಮ್.
ಬೈಗಳಲ್ಲಪ್ಪ,
ಮತ್ತೆ?
ಸಂಸ್ಕೃತ ಮಂತ್ರದ ಚಟಾನು. ಅವನಿಗೆ ಹೆಚ್ಚು ಸಿಕ್ಕೇತ್ ನೋಡಿ ಗೂಟದ್ದು. ಮರಿಬೇಡ್ರಿ, ಐತಾರ ಗಂಡ ಅವಶ್ಯ ದಿವಸ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಯಾರಿಲ್ಲ, ಶಿವನಾಮಕ್ಕೆ ಸಾಟಿ ಯಾರಿಲ್ಲ.
ಅಂತೂ ನನಗೂ ಮಕ್ಕಳಕ್ಕ ಅಂತ ಕೇಳೇ ಕೇಳ ಒಂದ್ ನಾಲ್ಕು ಕೇಳಿ ಬಿಡು.